ಆಶಮ್ಮನ ಮನೆಗೆ ಬಂದಿದ್ದೇವೆ ಬೆಂಗಳೂರಲ್ಲಿ. ನಿಮಗೆ ಗೊತ್ತಿರ್ಬೋದು, ಅವ್ರು ನಮ್ಮ ಮನೆಗೆ ಬಂದಿದ್ದರು. ಆಶಮ್ಮ ಅಂದರೆ ವಿಷ್ಣುವರ್ಧನ್ ಸರ್ ಒಟ್ಟಿಗೆ ಫೋಟೋ ತಗೊಂಡಿದ್ದಾರೆ, ಅವರಿಗೆ ಅವಾರ್ಡ್ ಕೊಟ್ಟಿದ್ದಾರೆ ನೋಡಿ. ಆಶಮ್ಮ ಎಷ್ಟು ಚಂದ ಇದ್ರು ಅವಾಗ ಇದ್ದಾರೆ.
ಇಲ್ಲಿ ಹಾಂ.
ವಿಡಿಯೋ ಮಾಡ್ತಿದ್ದೀರಾ? ಆಶಮ್ಮಂದು ಬೆಕ್ಕು ಇದು ಎಷ್ಟು ಚಂದ ಉಂಟು ನೋಡಿ, ಬಿಳಿ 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 ಬಿಳಿಯಾಗಿ. ನೀವೊಂದು ಹಾಯ್ ಹೇಳಿ ನನಗೆ. ಇದು ಆಶಮ್ಮನ ಹಸ್ಬೆಂಡ್, ತುಂಬ ಚಂದ ಮಾತಾಡ್ಸಿದ್ರೆ. ಇದು ಆಶಮ್ಮನ ಮನೆ. Guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮ ಸೌಖ್ಯ ಅಂತ ಎಣಿಸ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿರೋ ಬೆಲ್ ಐಕನ್ ಒತ್ತಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಇವತ್ತು ನಾನು ಮತ್ತು ಗಣಿ ಆಶಮ್ಮನ ಮನೆಗೆ ಬಂದಿದ್ದೇವೆ ಬೆಂಗಳೂರಲ್ಲಿ. ನಿಮಗೆ ಗೊತ್ತಿರ್ಬೋದು, ಅವ್ರು ನಮ್ಮ ಮನೆಗೆ ಬಂದಿದ್ದರು. ಆಶಮ್ಮ ಅಂದರೆ ಎಲ್ಲರಿಗೂ ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತುಂಟು. ಏನಂದರೆ ಅವರು ಡಬ್ಬಿಂಗ್ ಆರ್ಟಿಸ್ಟ್. ಅವರು ವಾಯ್ಸನ್ನು ಸುಮಾರಷ್ಟು ಧಾರಾವಾಹಿಗಳಲ್ಲಿ ಮತ್ತು ಸುಮಾರಷ್ಟು ಸಿನಿಮಾಗಳಲ್ಲಿ ನೀವು ಕೇಳಿರ್ಬೋದು. ಆದರೆ ಇವಾಗ ಎಲ್ಲರೂ ಕೂಡ ಹೀರೋ ಹೀರೋಯಿನ್ಗಳನ್ನು ಜಾಸ್ತಿ ತೋರಿಸ್ತಾರೆ, ಆದರೆ ಡಬ್ಬಿಂಗ್ ಆರ್ಟಿಸ್ಟ್ ಅವರ ಹಿಂದೆದು ಶ್ರಮ ಯಾರು ಸಹ ತೋರಿಸೋದಿಲ್ಲ. ಹಾಗಂತೇಳಿ ಅವ್ರು ನನಗೆ ಯೂಟ್ಯೂಬಲ್ಲಿ ಪರಿಚಯ ಆದ್ದು, ನೀನೊಂದು ಮಗಳ ಥರ ಹಾಗೆ ಅಂತ ಹೇಳಿ ಪರಿಚಯ ಆಗಿ ಈಗ ಇಲ್ಲಿ ತನಕ ಅವರ ಮನೆಯ ತನಕ ಬರುವಷ್ಟು ಸಹ ಸಂಬಂಧ ನಮ್ಮದಷ್ಟು ಗಟ್ಟಿಯಾಗಿದೆ. ಅಂದರೆ ಅಷ್ಟು ಖುಷಿ ನನಗೆ ಅವರ ಮನೆಗೆ ಬಂದಿದ್ದೇನೆ ಅಂತ. ಎಲ್ಲರೂ ಸಹ ಅಂದರೆ ಈಗ ನಮ್ಮ ನಿಮ್ಮದು ಸಬ್ಸ್ಕ್ರೈಬರ್ಸ್ ಅಂತ ಹೇಳ್ತೇವೆ, ಆದರೆ ಮನೆಗೆ ಬನ್ನಿ ಹೇಳೋರಿದ್ದಾರೆ. ಆದರೆ ನಾನು ಬಂದದ್ದು ಇವರ ಮನೆಗೆ, ಯಾಕಂದರೆ ಅಷ್ಟು ಪ್ರೀತಿ ಕೊಟ್ಟಿದ್ದಾರೆ. ಅವರು ಸಹ ನಮ್ಮ ಮನೆಗೆ ಬಂದಿದ್ರಲ್ಲ, ಹಾಗಾಗಿ ಅವರ ಮನೆಗೆ ಬಂದಿದ್ದೇವೆ. ನಿನ್ನೆ ಬಂದಿದ್ದೇವೆ, ರಾತ್ರಿ ಆಗೋ ರೀಚ್ ಆದ್ದು ನಾವು, ಹಾಗಾಗಿ ವ್ಲಾಗ್ ಮಾಡಲಿಲ್ಲ. ಈಗ ಬೆಳಿಗ್ಗೆ ಫ್ರೆಶ್ ಅಪ್ ಆಗಿ ವ್ಲಾಗ್ ಮಾಡ್ತಾ ಇದ್ದೇನೆ. ಹಾಗೆ ಗಣಿಯವರೆಲ್ಲ ಈಗ ಬೆಳಗ್ಗೆ ಎದ್ದು ಫ್ರೆಶ್ ಅಪ್ ಆಗ್ತಾ ಇದ್ದಾರೆ. ನಾನು ಬೇಗ ಎದ್ದು ಫ್ರೆಶ್ ಅಪ್ ಆಗಿದ್ದು, ಬೇಗ ಅಂದರೆ ನನ್ನ ಲೈಫಲ್ಲಿ ಇವತ್ತು ಇಷ್ಟು ಲೇಟ್ ಇದ್ದದ್ದು, 8:30 ಆಗಿದೆ ಇವತ್ತಿದ್ದಾಗ. ಹಾಗೆ ಆಶಮ್ಮ ಎಲ್ಲ ತಿಂಡಿ ಎಲ್ಲ ಪ್ರಿಪೇರ್ ಮಾಡಿ ಇಟ್ಟಿದ್ದೇನೆ, ಬನ್ನಿ ಅಂತ ಹೇಳಿದರು. ಹಾಗೆ ಇನ್ನು ಗಣಿ ಪ್ರಿಪೇರ್ ಆದ ತಕ್ಷಣ ಹೋಗುವ ಅಂತ. ಹಾಗೆ ಅವರ ಮನೆ ಹೇಗುಂಟು ಅಂತ ಸಹ ನಿಮಗೆ ಹೋಮ್ ಟೂರ್ ಕೊಡ್ತೇನೆ. ಯಾ, ನಾವು ಆಶಮ್ಮನ ಬೆಂಗಳೂರಿಗೆ ಬಂದಿದ್ವಲ್ಲ, ಹಾಗೆ ಮೊನ್ನೆ ಒಂದು ಸಲ ಅಮ್ಮನಿಗೆ ಮೆಸೇಜ್ ಮಾಡಿದ್ದೆ ಹೇಗಿದ್ದೀರಿ ಅಂತ. ನಾನು ಯಾವಾಗಾದ್ರೂ ಫ್ರೀ ಆದಾಗ ಅಥವಾ ನನಗೆ ನೆಟ್ವರ್ಕ್ ಬಂದಾಗ ಮೆಸೇಜ್ ಮಾಡ್ತಾ ಇರ್ತೇನೆ ಅವರಿಗೆ. ಅವರು ಕೂಡ ವಾಯ್ಸ್ ಹಾಕ್ತಾರೆ. ಹಾಗೆ ಕೇಳುವಾಗ ಅವರು ಹೇಳಿದರು ಹುಷಾರಿಲ್ಲ ಅಂದರೆ ಅವರಿಗೆ ಈ ಸೈಡಿಂದ ಒಂದು ಸೈಡಿಂದ ಪೇಯ್ನ್ ಸ್ಟಾರ್ಟ್ ಆಗಿ ಹುಷಾರಿಲ್ಲದಾಗೆ ಆಗಿತ್ತು. ಹಾಗೆ 15 ದಿವಸ ಹುಷಾರಿಲ್ಲದಾಗೆ ಇತ್ತು. ಹಾಗೆ ಈಗ ನಾವು ಬಂದಾಗ ಒಮ್ಮೆ ನೋಡ್ಕೊಂಡು ಹೋಗುವ ಅಂತ ಬಂದದ್ದು. ಮತ್ತು ನಾನು ಯಾವಾಗಾದ್ರೂ ಒಮ್ಮೆ ಬರೋದಲ್ಲ, ಯಾವಾಗ ಇನ್ನು ಯಾವಾಗ ಬರ್ತೇನೆ ಗೊತ್ತಿಲ್ಲ. ಲಾಸ್ಟ್ 3 ಇಯರ್ಸ್ ಬ್ಯಾಕ್ ಒಮ್ಮೆ ಬೆಂಗಳೂರಿಗೆ ಬಂದಿದ್ದಾಗ ಯಾರು ಗೊತ್ತಿರಲಿಲ್ಲ. ಈಗ ಬಂದದ್ದು. ಇನ್ನು ಬೆಂಗಳೂರಿಗೆ ಬಂದರೆ ಇಲ್ಲಿಗೊಂದು ಬಂದು ಹೋಗೋದು. ಹಾಗೆ ಅವರೀಗ ಹುಷಾರಿದ್ದಾರೆ. ಮತ್ತು ತುಂಬ ಪ್ರೀತಿಯಿಂದ ಮಾತಾಡಿಸಿದ್ರು, ತುಂಬ ತಿಂಡಿ ಎಲ್ಲ ಮಾಡಿಕೊಟ್ರು, ಮತ್ತು ನಮ್ಮನ್ನು ತುಂಬ ಚೆಂದ ನೋಡಿಕೊಂಡ್ರು, ಸ್ವಂತ ಮನೆಯವರಾಗೆ ನೋಡಿಕೊಂಡ್ರು. ಹಾಗಾಗಿ ಏನೋ ಒಂಥರ ಖುಷಿ ಆಯಿತಾ. ಬೆಂಗಳೂರಲ್ಲಿ ಹೀಗೆ ಸಹ ಇರ್ತಾರಾ ಅಂತೇಳಿ ಸಹ ಖುಷಿ ಅನಿಸಿತ್ತು. ಇಂಥವ್ರು ಕೂಡ ಇವಾಗ ಸಹ ಕಾಲದಲ್ಲಿ ಇರ್ತಾರೆ ಅಂತ ಹೇಳೋದಕ್ಕೆ ಸಹ ಒಂದು ಖುಷಿ ಅಲ್ಲ. ಹಾಗೆ ಇಲ್ಲಿಗೆ ಬಂದದಕ್ಕೆ ಕೂಡ ಒಂದು ಸಾರ್ಥಕ ಅಂತ ಅನಿಸಿತು ನನಗೆ. ಹಾಗೆ ಆಶಮ್ಮ ಸಹ ಹುಷಾರಿದ್ದಾರೆ ಇವಾಗ. ಅವರಿಗೆ ಯಾವಾಗಲೂ ಕೂಡ ಹುಷಾರಿರಲಿ, ಅವರು ಕೂಡ ಆರೋಗ್ಯವಾಗಿರಲಿ ಅಂತ ನಾನು ದೇವರ ಹತ್ರ ಯಾವಾಗಲೂ ಕೇಳ್ಕೊಳ್ಳೋದು. ಯಾಕಂದರೆ ಅಷ್ಟು ಸಹ ನಮ್ಮನ್ನು ಪ್ರೀತಿಯಿಂದ ನೋಡ್ಕೊಂಡಿದ್ದಾರೆ ನನ್ನನ್ನು ಮತ್ತು ಗಣಿಯನ್ನು. ಹಾಗೆ ಆಶಮ್ಮ ಇವತ್ತು ನನಗೆ ಫೇವ್ರೇಟ್ ಅಂತ ಪಲಾವ್ ಮಾಡಿದ್ದಾರೆ. ನಾನೆಲ್ಲ ಸಹ ವ್ಲಾಗಲ್ಲಿ ತೋರಿಸ್ತಾನಲ್ಲ ಅದಕ್ಕೆ. ಹಾಗೆ ಅದಕ್ಕೆ ಕಿಚಡಿ ಅಲ್ಲಮ್ಮ ಇದು, ರಾಯ್ತ. ನಾವು ಎಂತ ಹೇಳಿದಾಗನ್ನ ಇದಕ್ಕೆ ಸಲಾಡ್. ಮತ್ತು ಬೆಳಿಗ್ಗೆ ಬೆಳಿಗ್ಗೆ ಪಾಯಸ ಸಹ ಮಾಡಿಟ್ಟಿದ್ದಾರೆ, ಮಗಳು ಮನೆಗೆ ಬಂದಿದ್ದಾಳೆ ಅಂತ. ಗನ್ನ ಸಹ ಬಂದಿದ್ದಾರೆ. ಆಶಮ್ಮ ನಡಿಯಲ್ಲಿದ್ದಾರೆ. ಆಯ್ತು.
ಕೊಡ್ತಿಡ್ತೀನಿ.
ಇದೆಲ್ಲ ಆಶಮ್ಮನಿಗೆ ಸಿಕ್ಕ ಅವಾರ್ಡ್ಸ್. ಅವ್ರದ್ದು ಮನೆಯಲ್ಲಿ ಇನ್ನೂ ಸಹ ಅವಾರ್ಡ್ಸ್ ಉಂಟಂತೆ, ಇಡಲಿಕ್ಕೆ ಜಾಗ ಇಲ್ಲ ಅಂತ. ಇದು ಅವರಿಗೆ ಸ್ಟೇಟ್ ಅವಾರ್ಡ್ ಸಿಕ್ಕಿದ್ದು ನೋಡಿ ಅಂತೆ. ಮತ್ತು ಇದು ಆಶಮ್ಮನ ಫ್ಯಾಮಿಲಿ, ಇದೆಲ್ಲ ಅವರಿಗೆ ಸಿಕ್ಕಿದ್ದು.
ವಿಷ್ಣುವರ್ಧನ್.
ಇಲ್ಲಿ ನೋಡಿ, ವಿಷ್ಣುವರ್ಧನ್ ಸರ್ ಒಟ್ಟಿಗೆ ಫೋಟೋ ತಗೊಂಡಿದ್ದಾರೆ, ಅವರಿಗೆ ಅವಾರ್ಡ್ ಕೊಟ್ಟಿದ್ದಾರೆ ನೋಡಿ. ಆಶಮ್ಮ ಎಷ್ಟು ಚಂದ ಇದ್ರು ಅವಾಗ, ಕ್ಯೂಟ್ ಇದ್ರು, ಕ್ಯೂಟ್ ಇದ್ರಲ್ಲ ಆಶಮ್ಮ, ಹೀರೋಯಿನ್ ಆಗಿ ಇದ್ದಾರೆ. ಇದು ಆಶಮ್ಮ ಅವ್ರದ್ದು ಪುಳ್ಳಿ, ದೊಡ್ಡ ಮಗ ಮತ್ತು ದೊಡ್ಡ ಸೊಸೆ. ಹಾಗೆ ಹೀಗೆ ಆಶಮ್ಮನದು ಹಾಲ್ ಮನೆಯದ್ದು, ಇಲ್ಲಿದ್ದಾರೆ ಆಶಮ್ಮ. ಇದು ದೇವರ ಮನೆ.
ಪೂಜೆ ಆಗಿಲ್ಲ.
ಪೂಜೆ ಆಗಿಲ್ಲ ಅಂತೆ.
ನಿಮ್ಮ ಆಪ್ತಮಿತ್ರದಲ್ಲಿ ವಾಯ್ಸ್ ಕೊಟ್ಟದ್ದು.
ಆಪ್ತಮಿತ್ರದಲ್ಲಿ ವಾಯ್ಸ್ ಕೊಟ್ಟಿದ್ದಾರಂತೆ ಆಶಮ್ಮ.
ಅದರಲ್ಲಿ.
ಆಶಮ್ಮನ ಮನೆಯದು ಗಾರ್ಡನ್ ಟೆರಿಸಲ್ಲಿ ಹೀಗೆಲ್ಲ ಉಂಟು. ಇದುಂಟು ನೋಡಿ, ದೊಡ್ಡ ಪತ್ರೆ. ನಿಂಬೆ ಆಗಿತ್ತಾ ಇದರಲ್ಲಿ?
ಹಾಂ, ಆಗಿತ್ತು ಆಗಿತ್ತು.
ಹಾಂ, ನಿಂಬೆ ಆಗ್ತದಂತೆ. ಮತ್ತು ನೋಡಿ, ಇದು ಕೂಡ ಉಂಟು. ಇದು ಆ್ಯಪಲ್ ಇದು ಗಿಡ ಅಂತೆ. ನಾನು ಫಸ್ಟ್ ಟೈಮ್ ನೋಡಿದ್ದು. ಎಲ್ಲರೂ ಸಹ ಕಾಶ್ಮೀರದಲ್ಲಿ ಆ್ಯಪಲ್ ತಿನ್ನೋದು ಅದು ಇದು ಅಂತ ರೀಲ್ಸಲ್ಲಿ ನೋಡ್ತೇವಲ್ಲ, ಇದರಲ್ಲಿ ಆಗಲಿಲ್ಲ ಅಂತೆ. ಆದರೆ ಆ್ಯಪಲ್ ಗಿಡ ಉಂಟು ಮಾತ್ರ ಎಷ್ಟು ದೊಡ್ಡದಾಗಿ. ಅದಕ್ಕೆ ಪಾಟು ನೋಡಿ ಎಷ್ಟು ದೊಡ್ಡದಿಟ್ಟಿದ್ದಾರೆ ಅಂತ. ಮತ್ತು ಇಲ್ಲಿ ಸ್ವಲ್ಪ ಕೋಲ್ಡ್ ವೆದರ್ ಅಲ್ಲ, ಆಗಲೂಬಹುದು ಅನಿಸ್ತದೆ. ಮಲ್ಲಿಗೆ ಎಲ್ಲ ಡಿಫ್ರೆಂಟ್ ಟೈಪ್ ಇದುಂಟು, ಎಲ್ಲ ಮಲ್ಲಿಗೆ. ಗಾರ್ಡನ್ ಚೆಂದ ಉಂಟು ಮಾತ್ರ. ಇದು ನೋಡಿ, ನನ್ನ ಕೈ ಎಷ್ಟಾಗಲ್ಲ ಉಂಟು, ಕೈ ಎಷ್ಟಾಗಲ್ಲ ಉಂಟು. ಇಲ್ಲಿ ಸಹ ಹೂವಾಗಿದೆ ನೋಡಿ ಇದರಲ್ಲಿ. ಅಲೋವೆರಾದಲ್ಲಿ ಸೀಡ್ಸ್ ಆಗ್ತದಂತೆ.
ಇದು ಕ್ವಾಲಿಟಿ ಒಳ್ಳೇದಿದೆ.
ಹಾಂ, ನೋಡಿ ಅಂತೆ.
ಕ್ವಾಲಿಟಿ ತುಂಬ ಚೆನ್ನಾಗಿದೆ.
ನಾನು ಮೊದಲ ಸಾರಿ ನೋಡ್ತಿರೋದು ಇದು. ಕೊಂಡೋಗಿ ಹಾಕಿದರೆ ಅಲೋವೆರಾ ಆಗ್ತದಂತೆ.
ಇಷ್ಟು ಈ ಥರ ಬರಲ್ಲ ಸಾಮಾನ್ಯವಾಗಿ. ಬೀಜ ಬೇಕಾದ್ರೆ ತಗೊಂಡೋಗಿ ಹಾಕಿದ್ರೆ ಬರುತ್ತೆ.
ಅದೆರಡು ಹಾ, ಹೌದು ಹೌದು.
ಇದು ಅಲೋವೆರಾದ ಸೀಡ್ಸ್ ತಗೊಂಡಿದ್ದೇನೆ, ನೋಡುವ ನಮ್ಮ ಮನೇಲಿ ಆಗ್ತದಾ ಹೇಗೆ ಅಂತ. ಇದು ಎಷ್ಟು ದಪ್ಪ ಉಂಟು ನೋಡಿ. ಟ್ಯಾರಿಸಲ್ಲಿ ಹೀಗೆ ಬೆಳಕಿಗೆ ಹಾಕಿದ್ದಾರೆ, ಹಾಗೆ ಚಂದ ಅಲ್ಲಿ ಸ್ಟೇರ್ ಕೇಸಲ್ಲಿ ಚಂದ ಬೆಳಕು ಬೀಳ್ತದೆ. ಮತ್ತು ಟಾಪ್ ಆ್ಯಂಗಲ್ ಇಲ್ಲಿ ಹೀಗೆ ಉಂಟು. ಎಲ್ಲ ಅವರ ಆಶಮ್ಮಂದು ಹಸ್ಬೆಂಡ್ ಎಲ್ಲ ಸಹ ನಮಗೆ ಎಕ್ಸ್ಪ್ಲೇನ್ ಮಾಡ್ತಿದ್ದಾರೆ, ಎಲ್ಲಿ ಯಾವ ಸೈಡ್ ಹೋದರೆ ಯಾವ ಥರ, ಯಾವ ಊರು ಅಂತೆಲ್ಲ ಹೇಳಿ. ತುಂಬ ಚಂದ ನೋಡಿಕೊಂಡ್ರು ನಮ್ಮ ಮನೇಲಿ ಬಂದಾಗ.
10:30, 11 ಗಂಟೆ ದಸರಾ.
ಏರ್ ಶೋ ಎಲ್ಲ ಅಲ್ಲೇ ನಡೆಯುತ್ತೆ.
ಹಾಂ ಹಾಂ.
ನಮಗೆ ಸಂಜೆ.
ಇಲ್ಲಿ
ಬೇಗ ತೆಗಿಬೇಕು.
ಇಲ್ಲಿ ಸಹ ಒಂದು.
ವಿಡಿಯೋ ಮಾಡ್ತಿದ್ದೀರಾ?
ಹಾಂ.
ಆಶಾ ಬಂದು ಬೆಕ್ಕು ಇದು ಎಷ್ಟು ಚಂದ ಉಂಟು ನೋಡಿ, ಬಿಳಿ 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 ಬಿಳಿಯಾಗಿ ನಂದಿನಿ ಥರ.
ಬಿಳಿ ಶಾಮಿ ಅದು, ಬಿಳಿ ಶಾಮಿ ಬಬ್ಬು, ಬಿಳಿ ಶಾಮಿ. ಓನು ಬಂಗಾರು, ಆನು ತಾಯಿ. ಓನು.
ಪ್ರೆಗ್ನಿ ಥರ ಅನಿಸ್ತಾಳೆ, ಪ್ರೆಗ್ನಿ.
ಅಂತಿದ್ರೆ ಭಯ ಆಗ್ತದೆ.
ಇಲ್ಲಪ್ಪ, ಚಂದ ಉಂಟು ನೋಡಿ ನಂದಿನಿ ಥರ. ಪೆಡಿಗ್ರಿ ತಿನ್ನಲಿಕ್ಕೆ ಬರುದು. ಆಶಮ್ಮ ಅವಳನ್ನು ಹೊರಗಿಟ್ಟೇ ಅಭ್ಯಾಸ ಮಾಡಿದ್ದಾರೆ. ಹಾಗೆ ಅವಳು ತಿಂದು ಅವಳಷ್ಟಕ್ಕೆ ಹೋಗ್ತಾಳೆ, ಬೆಳಿಗ್ಗೊಮ್ಮೆ ಬರ್ತಾಳಂತೆ.
ಅಲ್ಲ, ಅವಳು ಮರಿ ಹಾಕಿದ್ದಾಳೆ ಬೇರೆ ಎಲ್ಲ, ಅಲ್ಲಿ ಹೋಗುದವಳು.
ಹಾಂ ಹಾಂ ಹಾಂ, ಚಂದ ತಿನ್ನು, ಹಾಲು ಮಾಡ್ಕೊಂಡು ಹೋಗು.
ಹಾಲು ಕುಡಿಯಲ್ಲ.
ಇಲ್ಲಲ್ಲ.
ಒಂದು ತೋಟ ಅಲ್ಲಿ ನೀರು ಇಟ್ಟಿದ್ದೀನಿ ಅಲ್ಲಿ, ನೀರು ಕುಡಿತಾಳೆ.
ಆದರೂ ಚಂದ ಇದ್ದಾಳೆ ನೋಡಿ. ಹಾಂ, ನೀರಿಲ್ಲಿ ಇಡುದು, ಅವಳು ಕುಡಿದು ಅವಳ ಪಾಡಿಗೆ ಹೋಗ್ತಾಳೆ. ಎಲ್ಲೋ ಮರಿ ಉಂಟಂತೆ ಇವಳಿಗೆ.
ಅಲ್ಲ, ಅವಳು ಯಾರ್ಯಾರ್ದೋ ಮನೇಲಿ ಇರ್ತಾಳೆ.
ಹೌದಾ, ಎಲ್ಲೋ ಇಟ್ಟಿದ್ದಾರೆ, ಗೊತ್ತಿಲ್ಲದೆ ಅನಿಸ್ತದೆ.
ದಿನಕ್ಕೊಂದು ಐದಾರು ಸತಿ ಬರ್ತಾಳೆ ಊಟಕ್ಕೆ.
ಹಾಂ ಹಾಂ ಹಾಂ, ಹಾಗೆ ಚಂದ ಉಂಟು.
ನಂಗಂದ್ರೆ ನಾವು ಜಾಸ್ತಿ ಇರಲ್ಲಲ್ಲಮ್ಮ ಮನೆಯಲ್ಲಿ ಯಾರು, ಹಾಗಾಗಿ ನೆಂಟ್ರವಳು ಅಷ್ಟೆ.
ಹೌದು ಹೌದು. ಹಾಂ, ಊಟ ಮಾಡೋದು ಹೋಗುದು, ಡೈಲಿ ಗೆಸ್ಟ್.
ಮಿನಿ ಮಿನಿ ಅವಳು, ಮಿನಿ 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 ಮಿನಿ, ಬಿಳಿ ಮಿನಿ.
ಮಿನಿಮ ನಮ್ಮದು ಇತ್ತು ಮಿನಿಮ ಹೀಗೆ ಬಿಳಿ, ಆದರೆ ಬಾಲ ಮಾತ್ರ ಒಂದು ಸ್ವಲ್ಪ ಕಪ್ಪು. ಅವಳು ಇಲ್ಲೇ ಎಲ್ಲೋ ಇಟ್ಟಿದ್ದಾಳೆ. ತಿಂಡಿ ಆಯ್ತು ಇವಳದು, ಇನ್ನು ಹೊರಡ್ತಾಳ ಕಾಣಿಸ್ತದೆ ಅಲ್ಲ, ರೆಸ್ಟ್ ಮಾಡಿ ಹೊರಡುದಾ?
ಈಗ ಸ್ವಲ್ಪ ಹೊತ್ತು ಮಲಗ್ತಾಳೆ.
ಹಾಂ, ಮಲಗಿ ಮತ್ತೆ ಹೊರಡುದಂತೆ ಅವಳು.
ಅವು ಎಂಥ ಒಳ್ಳೆ ಬೆಕ್ಕಾದರೂ ಅದ್ರ ಬುದ್ಧಿ ಬಿಡುವುದಿಲ್ಲ, ಬೇಟೆ ಆಡೋದು ಅಂತ ಆಡೇ ಬಿಡ್ತವೆ.
ಹಾಂ, ಆಡ್ತದೆ ಹೌದು. ಎಷ್ಟು ತಿನ್ಲಿಕ್ಕೆ ಹಾಕಿದ್ರು ಅವರು ಹೊರಗೋಗಿ ಬೇಟೆ ಆಡ್ತಾರೆ. ಹಾಂ, ನಾವು ಬರುವಾಗ ಸಹ ನೀನು ಇಲ್ಲೇ ಕೂತಿದ್ಲು. ಅವಳದು ಪ್ಲೇಸ್ ಅನಿಸ್ತದೆ ಇದು. ಅವಳಿಗೆ ಕೊಟ್ಟಿದ್ದೀರಾ ಅಂತಲ್ಲ ಆಶಮ್ಮ?
ಕಾವಲು ಅವಳು.
ಹಾಂ, ನೋಡುದು, ವಾಚಿಂಗ್ ಮಾಡೋದು, ಯಾರು ಬರ್ತಾರೆ ಯಾರು ಹೋಗ್ತಾರೆ ಅಂತ. ಇದು ಗಾರ್ಡನ್ ಎಲ್ಲ ಇರುವುದು ಅಂಥದ್ದು. ಆಮೇಲೆ ಇಲ್ಲಿಂದ ಹತ್ತಿ ಹೋದರೆ ಅಲ್ಲಿ ಟ್ಯಾರಿಸ್ ಉಂಟಾಯ್ತಾ. ಆಮೇಲೆ ಈಗ ನಾನು ನಿಮಗೆ ಹೋಮ್ ಟೂರ್ ಕೊಡ್ತಾ ಇದ್ದೇನೆ.
ಇಲ್ಲಿ ಸಹ ಒಂದು ರೂಮ್ ಉಂಟು. ಇಲ್ಲಿ ಅಣ್ಣ ಇದ್ದಾರೆ, ಆಶಮ್ಮದ್ದು ಮಗ. ಅವ್ರದ್ದು ಜಿಮ್ ಇದೆಲ್ಲ ಇಲ್ಲೇ ಇರೋದು. ಆ್ಯಂಡ್ ಇಲ್ಲಿ ಸಹ ಒಂದು ವಾಶ್ರೂಮ್ ಉಂಟು. ಈಗ ನಾನೀಗ ಮೇಲಿಂದ ಕೆಳಗೆ ಹೋಗ್ತಿದ್ದೇನೆ ಆಯಿತಾ. ಸೂಪರ್ ಸ್ಪೇಸ್ ಎಲ್ಲ ಉಂಟಾಯ್ತಾ ಮನೆಯಲ್ಲಿ. ಮೇಲೆಗಡೆ ಇಟ್ಟಿದ್ದಾರಲ್ಲ, ಅಲ್ಲಿಂದ ಈ ಥರ ಬೆಳಕು ಬೀಳ್ತದೆ. ನಾನೊಂದು ಇಂಥ ಮನೆಯನ್ನು ನೋಡ್ತೇನೆ ಅಂತ ಸಹ ಅಂದ್ಕೊಂಡಿರಲಿಲ್ಲ ಲೈಫಲ್ಲಿ. ನಮಗೆ ಅಂತ ಈ ರೂಮ್ ಕೊಟ್ಟಿದ್ದರು. ಈಗ ಕತ್ತಲು. ಹಾಗೆ ಹೀಗೆ ಚಂದ ದೊಡ್ಡ ರೂಮ್ ಕೊಟ್ಟಿದ್ದರು ನಮಗೆ. ಇಲ್ಲೇ ಒಂದು ವಾಶ್ರೂಮ್ ಕೂಡ ಉಂಟು. ಹಾಗೆ ಇಲ್ಲಿ ಸಹ ಇಷ್ಟು ಸ್ಪೇಸ್ ಉಂಟು. ಇಲ್ಲಿ ಕೂಡ ಒಂದಿಷ್ಟು, ಇಲ್ಲಿ ಒಂದು ಸ್ಪೇಸ್, ಇಲ್ಲಿ ಕೂಡ ಒಂದು ವಾಶ್ರೂಮ್, ಮತ್ತು ಇಲ್ಲಿ ಒಂದು ರೂಮ್ ಉಂಟು. ಹಾಗೆ ಇಲ್ಲಿಂದ ಕೆಳಗೆ ಹೋದರೆ ಹಾಲು, ಕಿಚನ್ ಎಲ್ಲ ಕೂಡ. ಇಲ್ಲಿ ನೋಡಿ ಆಶಮ್ಮ ಅಡುಗೆ ಮಾಡ್ತಾ ಇದ್ದಾರೆ. ಆಶಮ್ಮಂದು ಕಿಚನ್ ಇದು. ಸುಮಾರು ಮಾಡಿದ್ದಾರೆ.
ನಮ್ದೆಲ್ಲ ಅಂಗಡಿ.
ನೀವೊಂದು ಹಾಯ್ ಹೇಳಿ ನನಗೆ. ಇದು ಆಶಮ್ಮನ ಹಸ್ಬೆಂಡ್. ತುಂಬ ಚಂದ ಮಾತಾಡ್ಸಿದ್ರಾಯ್ತು ಅವರು ನಮ್ಮನ್ನು. ಇಲ್ಲೆಲ್ಲ ಸ್ಟೋರ್ ರೂಮ್ ಎಲ್ಲ ಉಂಟು. ತುಂಬ ಸ್ಪೇಸ್ ಇರುವ ಮನೆ ಇದು. ಇಲ್ಲೆಲ್ಲ ಸ್ಟೋರ್ ಇಟ್ಟಿದ್ದಾರೆ, ಸ್ಟೋರ್ ರೂಮ್. ಆಶಮ್ಮಂದು ಮನೆ ನೋಡಿ, ಇದು ಆಶಮ್ಮನ ಮನೆ. ನಾವು ಹೊರಟ್ವಿ. ಹಾಗೆ ಅಪ್ಪ ಸಹ ಬಿಡಲಿಕ್ಕೆ ಬಂದರು ನಮ್ಮನ್ನು. ಆಶಮ್ಮ ಕೂಡ ಬರ್ತಿದ್ದಾರೆ. ಗಾಡಿ ಬರ್ತುಂಟು ಆಶಮ್ಮ, ಹೊರಡುವ.